Hello my dear friends, welcome back to my channel. ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ನಿಮ್ಗೆ ಏನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ, ಹಾಗೆ ಮೋಟಿವೇಶನ್ ಕೊಟ್ಟಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಲೈಕ್ ಮಾಡಿ ಅಂದಾಗ ಮಾತ್ರ ಮಾಡ್ತೀರಾ, ಇಲ್ಲ ಅಂತಂದರೆ ಮರ್ತೋಗ್ಬಿಡ್ತೀರಾ. ಸುಮಾರು ಜನ ನನಗೆ ವಿಡಿಯೋ ನೋಡ್ತಾ ನೋಡ್ತಾ ಲೈಕ್ ಮಾಡೋದೇ ಮರ್ತೋಗ್ಬಿಡುತ್ತೆ. ಪದ್ಮ, ನೀವು 1-2 ಟೈಮ್ಸು ನೆನಪಿಸಿದ್ರೆ ಖಂಡಿತ ಲೈಕ್ ಮಾಡ್ತೀವಿ. ಯಾಕೆ ಅಂದರೆ ನಾವು ವಿಡಿಯೋ ನೋಡ್ತಾ ನೋಡ್ತಾ ನಿಮ್ಮ ಮನೆ ಒಳಗಡೆನೇ ಇದ್ದೀವೇನೋ ಅಂತ ಅನಿಸುತ್ತೆ. ಹಾಗಾಗಿ ಲೈಕ್ ಮಾಡೋದೇ ಮರ್ತೋಗುತ್ತೆ, ಬೇಕು ಅಂತ ಮಾಡಲ್ಲ ಅಂತೇಳ್ಬಿಟ್ಟು ನನಗೆ ಕಮೆಂಟಲ್ಲಿ ಹೇಳಿದ್ರಿ. ಹಾಗಾಗಿ ಯಾರಿಗೆಲ್ಲ ಮರುವಿದೆಯೋ, ಎಸ್ಪೆಷಲಿ ನನ್ನ ವಿಡಿಯೋ ನೋಡೋರಿಗೆ ತುಂಬಾ ಮರುವಿದೆ ಅಂತ ಅನಿಸುತ್ತೆ. ನಾನು ಹೇಳ್ದಾಗ ಮಾಡಿರ್ತೀರ, ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳಿಲ್ಲ ಅಂತಂದರೆ ಲೈಕ್ಸೇ ಬರಲ್ಲ. ಹಾಗಾಗಿ ಹೇಳ್ತಾ ಇದ್ದೀನಿ, ಇವತ್ತಿನ ವೀಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡ್ಕೊಳ್ಳಿ, ಓಕೆನಾ? ಸೊ ಬನ್ನಿ ಇವಾಗ ಬ್ಲಾಗ್ನ ಶುರು ಮಾಡೋಣ. ನಾನು ಹಿಂದಿನ ಬ್ಲಾಗಲ್ಲಿ ಬದನೆಕಾಯಿ ಮುಳುಗಾಯಿ ಸಾರು ಮಾಡಿದ್ನಲ್ವಾ ನೈಟು, ಅದು ಜಾಸ್ತಿ ಇತ್ತು. ಹಾಗಾಗಿ ಪ್ಲ್ಯಾನ್ ಮಾಡಿಕೊಂಡೆ ಅಕ್ಕಿ ರೊಟ್ಟಿ ಮಾಡಿಬಿಡೋಣ, ಇದು ಖಾಲಿ ಆಗಬೇಕು ಅಂತಂದರೆ ಅಕ್ಕಿ ರೊಟ್ಟಿನೋ ಅಥವಾ ಚಪಾತಿ ಏನಾದ್ರು ಮಾಡಬೇಕು ಅಂತ ಅಂದ್ಕೊಂಡು ಅಕ್ಕಿ ರೊಟ್ಟಿ ಮಾಡಿಬಿಡೋಣ. ನನಗೆ ತುಂಬಾ ಇಷ್ಟ ಅಕ್ಕಿ ರೊಟ್ಟಿ, ಹಾಗಾಗಿ ಅಕ್ಕಿ ರೊಟ್ಟಿ ಮಾಡಿಬಿಡೋಣ ಅಂಥೇಳಿ ಅಕ್ಕಿ ರೊಟ್ಟಿ ಮತ್ತು ಶೇಂಗಾ ಚಟ್ನಿ ಮತ್ತು ಈ ಸಾಂಬಾರು ರೊಟ್ಟಿಗೆ ಇವಾಗ ಯಜಮಾನ್ರಿಗೆ ಅವ್ರಿಗೆ ಬ್ರೇಕ್ಫಾಸ್ಟ್ನ ಕೊಡ್ತಾಯಿದ್ದೀನಿ. ನಾನು ಕೂಡ ಟಿಫನ್ ಎಲ್ಲ ಮಾಡಿಕೊಂಡು ಸ್ನಾನ ಮಾಡಿ ಇವಾಗ ಕಿಟಕಿಗಳ ಕ್ಲೀನ್ ಮಾಡ್ಕೊಳ್ಳೋಣ ಅಂಥೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದೆ ಇವತ್ತು. ಆ್ಯಕ್ಚುಲಿ ಯಜಮಾನ್ರು ಮನೆಯಲ್ಲಿ ಇರಲಿಲ್ಲ, ಕೆಲಸದ ಮೇಲೆ ಹೊರಗಡೆ ಹೋಗಿದ್ದರು. ಹಾಗಾಗಿ ಮಾಡ್ಕೊತಾ ಇದ್ದೀನಿ. ಅವ್ರು ಏನಾದ್ರು ಇತ್ತು ಅಂತಂದರೆ ನನಗೆ ಕ್ಲೀನಿಂಗ್ ಮಾಡ್ಕೊಳ್ಳೋದಕ್ಕೆ ಮೂಡೇ ಇರೋದಿಲ್ಲ. ಸೊ ಅವರು ಹೇಳ್ತಿರ್ತಾರೆ, ಯಾವಾಗಲೂ ಯಾಕೆ ಮನೆ ಕ್ಲೀನ್ ಮಾಡ್ತೀಯಾ ಅಂತ ಅಂದ್ಬಿಟ್ಟು. ಮತ್ತೊಂದು ಸಲ ಮನೆ ನೀಟಾಗಿ ಇಟ್ಕೊಂಡಿಲ್ಲ ಅಂದರೂ ಕೂಡ ಮನೆ ನೀಟಾಗೇ ಇಟ್ಕೊಳ್ಳಲ್ಲ, ಗಲೀಜು ಮಾಡ್ತಾರೆ ಅಂತ ಹೇಳ್ಬಿಟ್ಟು ಹೇಳ್ತಿರ್ತಾರೆ. ಇನ್ನು ಕೆಲವ್ರು ಹೇಳ್ತಿರ್ತಾರೆ, ಮನೆ ನೀಟಾಗಿಲ್ಲ ಅಂದರೆ ಮನೇಲಿ ಲಕ್ಷ್ಮಿ ನೆಲೆಸಿರಲ್ಲ ಅಂತ ಹೇಳ್ಬಿಟ್ಟು. ಮನೆ ಯಾವಾಗಲೂ ನೀಟಾಗಿದ್ದರೆ ಮನೇಲಿ ಲಕ್ಷ್ಮಿ ನೆಲೆಸಿರ್ತಾರೆ ಅಂತ ಎರಡೂ ಥರನೂ ಹೇಳ್ತಿರ್ತಾರೆ. ಮತ್ತು ಇವರು ಕೂಡ ಅಷ್ಟೇ, ಮನೆ ನೀಟಾಗಿ ಅಂದರೆ ಕ್ಲೀನ್ ಮಾಡಬೇಡ ಅಂತ ಹೇಳ್ತಿರ್ತಾರೆ ನಮ್ಮ ಯಜಮಾನ್ರು. ಸೊ ನಾನು ಮಾಡಿ ಇಟ್ಕೊತಾ ಇರ್ತೀನಲ್ವ, ಮತ್ತೆ ಆಮೇಲೆ ಯಾರಾದರೂ ಮನೆಗೆ ಬಂದಾಗ ಅವಾಗ ಹೇಳ್ತಾರೆ, ಇವಳು ತುಂಬ ಮನೇನ ನೀಟಾಗಿ ಇಟ್ಕೊಳ್ತಾಳೆ ಹಾಗೆ ಹೀಗೆ ಅಂತೆಲ್ಲ. ಏನು ನೀವು ಎರಡೂ ಥರನೂ ಹೇಳ್ತೀರಾ, ನಾನು ಮಾಡಿದ್ರೆ ಮಾಡಬೇಡ ಅಂತ ಹೇಳ್ತೀರಾ, ಆಮೇಲೆ ಯಾರಾದರೂ ಬಂದಾಗ ತುಂಬ ಚೆನ್ನಾಗಿದೆ ಮನೆ, ನೀಟಾಗಿ ಇಟ್ಕೊಂಡಿದ್ದೀರಾ ಅಂತಂದರೆ ಆವಾಗ ನನ್ನ ಮೇಲೇ ಹಂಗೆ ಮಾಡ್ತಾಳೆ ಹಿಂಗೆ ಮಾಡ್ತಾಳೆ ಅಂತೇಳ್ಬಿಟ್ಟು ಹೊಗಳ್ತಾ ಇರ್ತೀರಲ್ಲ ಅಂತೇಳಿ ಹೇಳ್ತಾ ಇರ್ತೀನಿ. ಮತ್ತು ಹೇಳ್ಬೇಕಲ್ವ, ಇನ್ನೇನು ಮಾಡೋದು ಅಂತೇಳ್ಬಿಟ್ಟು ಹೇಳ್ತಾ ಇರ್ತಾರೆ ಇವರು. ಸೊ ಅದೇ ಅವ್ರ ಮನೆಯಲ್ಲಿ ಇರಲಿಲ್ಲ, ಹಾಗಾಗಿ ಮಧ್ಯಾಹ್ನ ಅಂದರೆ ನನಗೆ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಅವ್ರು ಇರಬಾರ್ದು. ಅವರಿತ್ತು ಅಂತಂದರೆ ನನಗೂ ಕೂಡ ಬೆಳಗ್ಗೆ ಟಿಫನ್ನು ಮತ್ತು ಮಧ್ಯಾಹ್ನ ಅಡುಗೆ, ರಾತ್ರಿ ಅಡುಗೆ, ಮತ್ತು ಪೂಜೆ ಇಷ್ಟೆಲ್ಲ ಮಾಡಿಕೊಂಡು ಟಯರ್ಡ್ ಆಗೋಗ್ಬಿಟ್ಟಿರುತ್ತೆ. ಏನೋ ಒಂದು ಮಾಡಿದ್ರೆ ಒಂದು 20 ನಿಮಿಷದ ಕ್ಲೀನಿಂಗ್ ಏನಾದರೂ ಮಾಡ್ಕೋಬೋದು, ಅಷ್ಟೇ ಶಕ್ತಿ ಇರುತ್ತೆ. ಎಲ್ಲ ಫುಲ್ಲು ಹೋಗ್ಬಿಟ್ಟಿರುತ್ತೆ ಎನರ್ಜಿ ಅನ್ನೋದು, ಕೆಲಸ ಇಷ್ಟೆಲ್ಲ ಕೆಲಸಗಳು ಮಾಡಿ. ಆ ಟೈಮಲ್ಲಿ ನನಗೆ ಅಂತ ರೆಸ್ಟ್ ಮಾಡ್ಕೊತಾ ಇರ್ತೀನಲ್ಲ, ಹಾಗಾಗಿ ಕ್ಲೀನಿಂಗ್ ಕೆಲಸಗಳು ಅವ್ರು ಇತ್ತು ಅಂತಂದರೆ ನನಗೆ ಮಾಡ್ಕೊಳಕ್ಕಾಗಲ್ಲ. ಹಾಗಾಗಿ ಇವತ್ತು ಅವರು ಇರಲಿಲ್ಲ, ಕೆಲಸದ ಮೇಲೆ ಹೋಗಿದ್ದರು. ಹಾಗಾಗಿ ಮಧ್ಯಾಹ್ನ ಅವರಿಲ್ಲ ಅಂದರೆ ಏನಾದರೂ ಒಂದು ಅಡ್ಜಸ್ಟ್ ಮಾಡ್ಕೊಬೋದು, ಆದರೆ ಮಕ್ಕಳು ಮನೇಲೇ ಇದ್ದರು. ಅದಕ್ಕೆ ಮಧ್ಯಾಹ್ನ ನುಗ್ಗೆಕಾಯಿ ಸಾಂಬಾರು ಮಾಡಿಬಿಡೋಣ, ರಾತ್ರಿಗೆ ಬೇಕಾದರೆ ಮುದ್ದೆ ಮಾಡ್ಕೊಂಡ್ರೆ ಆಯಿತು ಅದಕ್ಕೆ ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ನುಗ್ಗೆಕಾಯಿ ತರೋದೇ ಮರ್ತೋಗ್ಬಿಡ್ತು. ಸರಿ, ಇನ್ನು ಟೈಮ್ ಆಗಿಬಿಟ್ಟಿತ್ತು, ಅದಕ್ಕೆ ಮಧ್ಯಾಹ್ನ ಟೊಮೆಟೊ ಸಾರು ಮಾಡಿಬಿಟ್ಟು ಅನ್ನ ಮಾಡಿದೆ. ಆಮೇಲೆ ಅಂದ್ಕೊಂಡೆ, ಅಯ್ಯೋ ಈ ಟೊಮೆಟೊ ಸಾರು ಮಾಡಿದ್ರೆ ಮತ್ತೆ ರಾತ್ರಿಗೆ ಮುದ್ದೆ ಮಾಡೋಕ್ಕಾಗಲ್ಲ, ಏನಿಲ್ಲ, ಮತ್ತೆ ರೈಸ್ ಮಾಡಿದ್ರೆ ಬೈತಾರೆ ಅಂತ ಅಂದ್ಬಿಟ್ಟು ಇನ್ನೇನು ಮಾಡೋದು, ಮತ್ತೆ ಒಂದು ಪಲ್ಯ ಚಪಾತಿ ಏನಾದ್ರು ಮಾಡಿದ್ರೆ ಈ ಟೊಮೆಟೊ ಸಾರು ಮತ್ತು ಅನ್ನ ಇರುತ್ತೆ ಜೊತೆಗೆ ಅಂತ ಅಂದ್ಬಿಟ್ಟು, ಅಯ್ಯೋ ಎಂಥ ಕೆಲಸ ಮಾಡಿಕೊಂಡೆ. ಈ ಥರ ಕ್ಲೀನಿಂಗ್ ಕೆಲಸಗಳಿದ್ದಾಗಲೇ ಅಡುಗೆ ಕೆಲಸ ಜಾಸ್ತಿ ಇಟ್ಕೊಂಡಿರ್ತೀನಿ ನಾನಂತೂ. ಸೊ ಇಲ್ಲೇ ಇಷ್ಟೊಂದು ಕಿಟಕಿ, 9 ಕಿಟಕಿಗಳ ಕ್ಲೀನ್ ಮಾಡಿಬಿಟ್ಟು ಫುಲ್ಲು ಬೆನ್ನೆಲ್ಲ ಫುಲ್ಲು ನೋವಾಗ್ಬಿಟ್ಟಿತ್ತು. ಆ್ಯಕ್ಚುಲಿ ನಾನು ರೆಸ್ಟ್ ಮಾಡೋ ಟೈಮ್ ಇದು, ಅಂದರೆ ಪೂಜೆ ಮಾಡೋಂಗಿರಲಿಲ್ಲ. ಆ ಟೈಮಲ್ಲಿ ನಾನು ಇದನ್ನೆಲ್ಲ ಕ್ಲೀನ್ ಮಾಡ್ಕೊತಾ ಇರೋದು. ಸೊ ಆ ಟೈಮ್ ಅಂದರೆ ಪೂಜೆ ಟೈಮ್ನ ನಾನು ಕ್ಲೀನಿಂಗ್ಗೆ ಇಟ್ಕೊಂಡಿದ್ದೀನಿ. ಹಾಗಾಗಿ ರೆಸ್ಟ್ ಮಾಡೋ ಟೈಮಲ್ಲೂ ಕ್ಲೀನಿಂಗ್ ಕೆಲಸಗಳು ಮಾಡ್ಕೊಂಡಿದ್ರಿಂದ ಟಯರ್ಡ್ ಆಗಿತ್ತು ಅಷ್ಟೇ. ಸೊ ಇನ್ನು ಮೇಲ್ಗಡೆ ಬೆಡ್ರೂಮಲ್ಲಿ ವಿಂಡೋ ಎಲ್ಲ ಕ್ಲೀನ್ ಆಯಿತು. ತುಂಬ ಏನೂ ಗಲೀಜಾಗಿಲ್ಲ, ಒಂದು 50% ಅಷ್ಟೇ ಡಸ್ಟು ಬಂದು ಕೂತಿದೆ. ವಿಂಡೋಗಳು ನಾವು ಜಾಸ್ತಿ ಓಪನ್ ಮಾಡಿಲ್ಲ, ಈ ವರ್ಷ ಅಂತೂ ತುಂಬಾ ಚಳಿ ಇದೆಯಲ್ಲ, ಹಾಗಾಗಿ ವಿಂಡೋಗಳು ಜಾಸ್ತಿ ಓಪನ್ ಮಾಡದೇ ಇರೋದ್ರಿಂದ ಒಂದು 50% ಅಷ್ಟು ಧೂಳು ಬಂದಿದೆ. ಇವಾಗ ಈ ಬೆಡ್ರೂಮ್ ಹತ್ರ ಮೇಲ್ಗಡೆ ಒಂದು ಚಿಕ್ಕದು ರೂಮ್ ಇದೆಯಲ್ಲ, ಅಲ್ಲಿ 2 ವಿಂಡೋ ಇದೆ ಚಿಕ್ಕ ಚಿಕ್ಕದು, ಅದನ್ನು ಕೂಡ ಕ್ಲೀನ್ ಮಾಡಿಬಿಟ್ಟು ಇವಾಗ ಗಿಡಗಳಿಗೆ ನೀರು ಬಿಡಬೇಕಾಗಿತ್ತು. 4:30 ಆಗಿತ್ತು. ಸೊ ಫಸ್ಟು ಇವಾಗ ಗಿಡಗಳಿಗೆ ನೀರು ಬಿಟ್ಬಿಟ್ಟು ಆಮೇಲೆ ಹೋಗಿ ಟೀ ಮಾಡ್ಕೊಂಡು ಕುಡಿದು ಆಮೇಲೆ ಕ್ಲೀನಿಂಗ್ ಶುರು ಮಾಡೋಣ ಅಂತೇಳಿ ಇವಾಗ ಟೆರೆಸ್ ಗಾರ್ಡನ್ನ ಫಸ್ಟು ನಾನು ನೀರು ಬಿಡೋದಕ್ಕೂ ಮುಂಚೆ ಕಸ ಗುಡಿಸ್ಕೊತೀನಿ. ಅಪ್ಪ, ನನ್ನ ಮಗಳು ಕೆಲಸ ಮಾಡದೇ ಇರೋದ್ರಿಂದ ನನಗಂತೂ ಹೆವೀ ಕೆಲಸ ಆಗಿದೆ ಫ್ರೆಂಡ್ಸ. ಅವಳಿತ್ತು ಅಂತಂದರೆ ಏನಾದರೂ ಒಂದು ಬೆಳ್ಳುಳ್ಳಿ ಸುಲ್ಕೊಳ್ಳೋದಾಗಿರ್ಬೋದು, ಪಾತ್ರೆ ಎತ್ತಿಡೋದಾಗಿರ್ಬೋದು, ಒಂದು ಸ್ವಲ್ಪ ಒಂದೆರಡು ಪಾತ್ರೆ ತೊಳೆಯೋದಾಗಿರ್ಬೋದು, ಬಟ್ಟೆ ಒಣಗಾಕೋದಾಗಿರ್ಬೋದು, ಬಟ್ಟೆ ತರೋದಾಗಿರ್ಬೋದು. ನಾನೊಂದು ಟೈಮು ತಂದರೆ ಅವಳೊಂದು ಟೈಮ್ ತಂದಿರ್ತಾಳೆ, ಒಣಗಾಕೋದು ಅಷ್ಟೇ, ಇಬ್ಬರೂ ಮಾಡ್ತಾಯಿರ್ತೀವಿ. ಇವಾಗಂತೂ ಪ್ರತಿಯೊಂದು ಕೆಲಸ ನಾನು ಒಬ್ಬಳೇ ಮಾಡ್ಕೊತಾ ಇದ್ದೀನಿ. ಸೊ ನನ್ನ ಹಸ್ಬೆಂಡ್ ಇದ್ದಿದ್ದರೆ ಗಾರ್ಡನ್ ಅದೇ ಗಿಡಗಳಿಗೆಲ್ಲ ನೀರು ಹಾಕೋರು. ಇದೊಂದು ಕೆಲಸ ಮಾತ್ರ ಅವ್ರು ಮಾಡ್ತಾರೆ, ಕಸ ಗುಡಿಸ್ಬಿಟ್ಟು ಗಿಡಗಳಿಗೆ ನೀರು ಹಾಕ್ತಾರೆ. ಇವತ್ತು ಅವ್ರು ಇಲ್ಲದೆ ಇರೋದ್ರಿಂದ ಇದು ಕೂಡ ನನ್ನ ಮೇಲೆ ಬಿತ್ತು. ಸಿಕ್ಕಾಪಟ್ಟೆ ಕೆಲಸ ಅಂತಂದರೆ ಕೆಲಸ, ರಾತ್ರಿ ಮಲಗೋ ತನಕನೂ ಕೆಲಸ. ಸೊ ಈಗ ಕಸ ಎಲ್ಲ ಗುಡಿಸ್ದೆ, ಇವಾಗ ಗಿಡಗಳಿಗೆಲ್ಲ ನೀರನ್ನ ಬಿಡ್ತಾ ಇದ್ದೀನಿ 4:30ಲಿ. ಮಧ್ಯಾಹ್ನನೇ ಊಟ ಮಾಡಿದ ತಕ್ಷಣ ನಾನು ಕೆಲಸಗಳ ಶುರು ಮಾಡಿದ್ದಿದ್ರೆ ಒಂದು 6 ಗಂಟೆ 6:30 ಅಷ್ಟೊತ್ತಿಗೆ ಎಲ್ಲ ಮುಗ್ದೋಗ್ಬಿಡ್ತಿತ್ತು. ಆದರೆ ಮಧ್ಯಾಹ್ನ ಊಟ ಮಾಡಿ ನಾನು 1 hour 1.5 hour rest ಮಾಡಿ ಆಮೇಲೆ ಕೆಲಸನ ಶುರು ಮಾಡಿದ್ದು, ಹಾಗಾಗಿ ಲೇಟ್ ಆಯಿತು ಅಷ್ಟೇ. ಬಂದು 4 ಗಂಟೆಯಲ್ಲಿ ಶುರು ಮಾಡಿದೆ, ಇವಾಗ ಒಂದು ಹಾಫ್ ಆನ್ ಅವರ್ ಆಯಿತು. 3 ಕಿಟಕಿ ಎಲ್ಲ ಕ್ಲೀನ್ ಮಾಡಿ ಇವಾಗ ಗಿಡಗಳಿಗೆ ಕಸ ಗುಡಿಸಿ ನೀರನ್ನು ಹಾಕ್ತಾಯಿದ್ದೀನಿ. ಡೈಲಿ ಹಾಕಬೇಕು ಗಿಡಗಳಿಗೆ ನೀರಿಲ್ಲ ಅಂತಂದರೆ ಇವಾಗ ಗಾಳಿ ಬಿಸಿಲು ಜಾಸ್ತಿನೇ ಇದೆ ಅಲ್ಲ, ಹಾಗಾಗಿ ಲೈಟಾಗಿ ಬಾಡ್ದಂಗೆ ಆಗ್ತಾಯಿರುತ್ತೆ. ಅದರಲ್ಲೂ ನಿಂಬೆಹಣ್ಣಿನ ಗಿಡಕ್ಕೂ ಮತ್ತು ಈ ರೋಸಾ ಗಿಡಕ್ಕೂ ಹಾಗೆ ಕಣಗಲೆ ಹೂವಿನ ಗಿಡಕ್ಕೆ ಡೈಲಿ ನೀರು ಕೊಡಲೇಬೇಕು. ಹಾಗಾಗಿ ಇವಾಗ ಎಲ್ಲ ಗಿಡಗಳಿಗೂ ಕೂಡ ನಾನು ನೀರನ್ನ ಹಾಕ್ಕೊಂಡು ಬರ್ತಾಯಿದ್ದೀನಿ. ನನಗಂತೂ ಮನೆ ಕೆಲಸಗಳು ಮಾಡ್ಕೊಳ್ಳೋದಕ್ಕೆ ಒಂದು ಚೂರು ಬೇಜಾರಾಗಲ್ಲ. ಅಡುಗೆ ಮಾಡೋದಕ್ಕಾದರೆ ಒಂಚೂರು ಬೇಜಾರು ಮಾಡ್ಕೊತೀನಿ, ಆದರೆ ಮನೆ ಕೆಲಸಗಳು ಮಾಡೋದಕ್ಕೆ ಮಾತ್ರ ಬೇಜಾರಾಗಲ್ಲ. ಬಟ್ ಕೆಲಸ ಹೆವಿ ಕೆಲಸ, ತುಂಬ ಮನೆ ದೊಡ್ಡದಾಯ್ತಲ್ವ, ಹಾಗಾಗಿ ಹೆವಿ ಕೆಲಸ ಪ್ರತಿದಿನ ಕ್ಲೀನ್ ಮಾಡ್ತೀನಿ ಅಂದ್ರೂ ಇರುತ್ತೆ ಇಲ್ಲಿ. ಸೊ ಇನ್ನು ಇವಾಗ ಹಸಿ ಕಸ ನಾನು ರಾತ್ರಿ ತಂದಿಟ್ಟಿದ್ದು, ಆ ರಾತ್ರಿ ಹೊತ್ತೇನೂ ಹಾಕೋಕ್ಕೆ ಹೋಗಿರಲಿಲ್ಲ, ಬಟ್ಟೆ ಒಣಗಾಕ್ಬಿಟ್ಟು ಹೋಗ್ಬಿಟ್ಟಿದ್ದೆ. ಇನ್ನು ಅವತ್ತು ಫುಲ್ ಡೇ ನಾನು ಟೆರೆಸ್ ಮೇಲೆ ಹೋಗಿರಲಿಲ್ಲ, ಈವ್ನಿಂಗು ಹೋಗಿದ್ನಲ್ವ, ಆವಾಗ ಈ ವೆಟ್ ಕಸನ ಗಿಡಕ್ಕೆ ಹಾಕ್ಬಿಟ್ಟು ಮಣ್ಣನ್ನು ಮುಚ್ತಾಯಿದ್ದೀನಿ. ಫಸ್ಟು ಗಿಡಗಳಿಗೆಲ್ಲ ನೀರು ಹಾಕಿ ಅದಾದಮೇಲೆ ಈ ವೆಟ್ ಕಸನ ಹಾಕಿದ್ದು. ಫಸ್ಟೇ ನಾವು ಏನಾದರೂ ಹಾಕ್ತೀವಿ ಅಂತಂದರೆ ಗಿಡಕ್ಕೆ ನೀರು ಬಿಟ್ಟಾಗೆಲ್ಲ ಇದನ್ನೇನು ಮುಚ್ಚೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಗಿಡಕ್ಕೆ ನೀರು ಬಿಟ್ಟು ಅದಾದಮೇಲೆ ವೆಟ್ ಕಸ ಹಾಕಿ ಇವಾಗ ಮಣ್ಣನ್ನು ಮುಚ್ಚಿದ್ದೀನಿ. ಸೊ ಇನ್ನೊಂದು 2-3 ದಿನದಲ್ಲಿ ಗೊಬ್ಬರ ಆಗುತ್ತದು. ಇನ್ನು ಗಿಡಗಳಿಗೆ ನೀರು ಹಾಕಿ ಟೆರೆಸ್ ಮೇಲೆ ಬಂದು ಇನ್ನೂ ಟೀ ಮಾಡ್ಕೊಂಡಿರಲಿಲ್ಲ. ಟೀ ಮಾಡ್ಕೊಂಡು ಕುಡಿದು ಇವಾಗ ಈ ಸ್ಟೇರ್ ಕೇಸ್ ಹತ್ರ ಇರೋಂಥ ಚಿಕ್ಕ ವಿಂಡೋ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇಲ್ಲಂತೂ ತುಂಬಾ ಧೂಳು ಬಂದಿತ್ತು. ವಿಂಡೋ ಕೆಳಗಡೆ ಇದೆಯಲ್ಲ, ಕಸ ಗುಡಿಸ್ಬೇಕಾದಾಗೆಲ್ಲ ಚಿಕ್ಕ ಧೂಳೆಲ್ಲ ಹೋಗಿ ಕೂತಿತ್ತು. ಇನ್ನು ಆ ಸೈಡಂತೂ ಆ ವಿಂಡೋ ಪಕ್ಕದಲ್ಲೆಲ್ಲ ತುಂಬ ಧೂಳು ಕುಂತಿತ್ತು. ಅದನ್ನೂ ಎಲ್ಲ ಗುಡಿಸಿ ಮತ್ತು ಇವತ್ತು ಗ್ಲಾಸ್ ಕೊಲಿನ ಹಾಕ್ಬಿಟ್ಟು ನಾನು ಒರೆಸ್ಕೊತಾ ಇಲ್ಲ, ಚೆನ್ನಾಗಿತ್ತು, ಏನು ಗಲೀಜೇನಾಗಿರಲಿಲ್ಲ. ಹಾಗಾಗಿ ನನಗೆ ಒಂದು ಸ್ವಲ್ಪ ಈ ಕೊಲಿನ ಹಾಕಿ ಗ್ಲಾಸ್ಗಳೆಲ್ಲ ಒರೆಸ್ಕೊತ ಕೂತಿದ್ದೆ ಟೈಮ್ ಜಾಸ್ತಿ ತಗೊತಾಯಿತ್ತು. ಇವಾಗ ಕೊಲಿನ ಹಾಕಿ ಏನೂ ಒರೆಸ್ತಾ ಇಲ್ಲ ನಾನು. ಹಾಗಾಗಿ ಏನಿಲ್ಲ ಅಂದರೆ ಒಂದು 10ರಿಂದ 15 ನಿಮಿಷ ಒಂದೊಂದು ವಿಂಡೋ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಆಗ್ತಾಯಿದೆ ನನಗೆ. ಇನ್ನು ಇವಾಗ ವಿಂಡೋ ಈ ಏನು ಕಂಬಿ ಎಲ್ಲ ಹಸಿ ಬಟ್ಟೆ ಒಂದು ಸಲ ಒಣ ಬಟ್ಟೆಯಲ್ಲಿ ಒರೆಸ್ಕೊಂಡು ಆಮೇಲೆ ಹಸಿ ಬಟ್ಟೆಯಲ್ಲಿ ಒರೆಸ್ಬಿಟ್ಟು ಇವಾಗ ವಿಂಡೋ ಕ್ಲೋಸ್ ಮಾಡಿದ್ದೀನಿ. ಇನ್ನು ಇವಾಗ ಸ್ಟೇರ್ ಕೇಸ್ ವಿಂಡೋ ಆಯಿತು. ಅದಾದಮೇಲೆ ಲಿವಿಂಗ್ ರೂಮಲ್ಲಿ ವಿಂಡೋ ಕ್ಲೀನ್ ಮಾಡ್ತಾಯಿದ್ದೀನಿ. ಇಲ್ಲಿ ಜಾಸ್ತಿ ಏನೂ ಧೂಳಿರಲಿಲ್ಲ. ಆ್ಯಕ್ಚುಲಿ ಚಳಿಗಾಲ ಬಂದಾಗಿಂದ ವಿಂಡೋ ಓಪನ್ನೇ ಮಾಡಿಲ್ಲ, ಹಾಗಾಗಿ ಅಷ್ಟೇನು ಧೂಳು ಇರಲಿಲ್ಲ. ಒಂದು ಸ್ವಲ್ಪ ಲೈಟಾಗಿತ್ತು, ಒಂದು 50% ಅಷ್ಟು ಧೂಳಿತ್ತು. ಹಾಗೆ ಇವಾಗ ಕರ್ಟನ್ ರಾಡ್ಸ್ ಕೂಡ ಎಲ್ಲ ಒರೆಸ್ಕೊತಾ ಇದ್ದೀನಿ. ಇನ್ನು ವೈಟು ಈ ಟ್ರಾನ್ಸ್ಪರೆಂಟ್ ಕರ್ಟನ್ಸ್ ಎಲ್ಲ ಒಂದಿನ ವಾಶ್ಗೆ ಹಾಕ್ಕೋಬೇಕು. ಹೀಗೆ ಮನೆ ಕೆಲಸಗಳೆಲ್ಲ ಒಂದೇ ದಿನ ಮಾಡ್ಕೊಳಕ್ಕಾಗಲ್ಲ. ಡೈಲಿ ಒಂದೊಂದು ಕೆಲಸಗಳನ್ನ ಮಾಡ್ಕೊತಾ ಇದ್ದರೆ ಮನೆ ನೀಟಾಗಿರುತ್ತೆ. ಸೊ ಮನೆ ನೀಟಾಗಿ ಇಟ್ಕೊಳ್ಳೋದೇ ಒಂದು ನಮ್ಮ ಏನು ಡ್ಯೂಟಿ ಅಂತ ಹೇಳ್ಬೋದು. ಕೆಲವ್ರು ಯಾರೋ ನನಗೆ ಕಮೆಂಟ್ ಮಾಡಿದರು ಒಬ್ಬರು, ಯಾವಾಗಲೂ ತಿಕ್ಕೋದು, ತೊಳೆಯೋದು, ಒರೆಸೋದು ಬರೀ ಇದೇ ತೋರಿಸ್ತೀರಾ ನೀವು, ಬೋರ್ ಆಗುತ್ತೆ ಅಕ್ಕ ಅಂತೇಳಿ ಕಮೆಂಟ್ ಮಾಡಿದ್ರಿ. ಹೆಣ್ಮಕ್ಳ ಕೆಲಸನೇ ಇದೆ ಅಲ್ವಾ, ಮನೇಲಿ ಎಲ್ರೂ ನೋಡ್ಕೊಳ್ಳೋದು, ತಿಕ್ಕೋದು, ತೊಳೆಯೋದು, ಬಳಿಯೋದು ಇದೇ ಕೆಲಸ ಅಲ್ವಾ. ನೀವು ಎಷ್ಟೇ ಓದಿದ್ರೂ ಇದನ್ನ ಮಾಡಲೇಬೇಕು. ಹಾಗಾಗಿ ನಾನೇನು ನಮ್ಮ ಮನೇಲಿ ನಾನು ಹೇಗೆ ಎಲ್ಲ ಮಾಡ್ಕೊತೀನಿ ಅಂತ ಅಂದ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದು ಅಷ್ಟೇ. ಕೆಲವರಿಗೆಲ್ಲ ಒಬ್ಬೊಬ್ಬರಿಗೆ ಒಂದೊಂದು ಥರ ಇಷ್ಟ ಇರುತ್ತೆ. ಕೆಲವ್ರಿಗೆ ಮನೆ ಕ್ಲೀನ್ ಮಾಡೋದು ಇಷ್ಟ ಇರಲ್ಲ, ಕೆಲವ್ರಿಗೆ ಕುಕ್ಕಿಂಗ್ ಇಷ್ಟ ಆಗುತ್ತೆ, ಕೆಲವ್ರಿಗೆ ಒಬ್ಬೊಬ್ರದ್ದು ಒಂದೊಂದು ರೀತಿಯಾಗಿರುತ್ತಲ್ವ. ನನಗೆ ಈ ಥರ ಇಷ್ಟ. ಹಾಗಾಗಿ ನನ್ನ ವ್ಲಾಗ್ಸಲ್ಲಿ ಮನೇನ ನಾನು ಹೇಗೆ ಇಟ್ಕೊತೀನಿ ಅಂತ ಅಂದ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇಷ್ಟ ಇದ್ದರೆ ನೋಡಿ, ಇಷ್ಟ ಇಲ್ಲ ಅಂದರೆ ಅನ್ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರಾದರೂ ನಿಮಗೆ ಇಷ್ಟ ಆಗ್ತಾಯಿದ್ರೆ ಅವರನ್ನು ನೋಡಿ, ತೊಂದರೆ ಇಲ್ಲ, ಓಕೆನಾ.
ನಮ್ಮ ವಿಡಿಯೋ ನೋಡೋರು ಸುಮಾರಷ್ಟು ಜನ, ಒಂದು 80% ಜನ ನಾನು ಮಾಡೋ ಕೆಲಸಗಳು ಎಲ್ಲರೂ ಇಷ್ಟಪಡ್ತಾರೆ. ನನಗೆ ತುಂಬ ಇಷ್ಟ ಆಗುತ್ತೆ ಪದ್ಮ ನಿಮ್ಮ ವೀಡಿಯೋಸ್ ಎಲ್ಲ, ನೀವು ಯಾವ ವೀಡಿಯೋ ಹಾಕಿದ್ರೂ ನಾನು ತುಂಬ ಇಷ್ಟಪಟ್ಟು ನೋಡ್ತೀನಿ ಅಂತ ಹೇಳ್ತಿರ್ತಾರಲ್ಲ, ಸಾಕು ಅಷ್ಟೇ ನನಗೆ ಅಂತ. ಅಂಥವರು ಒಂದು 500ರಿಂದ 1000 ಜನ ನೋಡಿದ್ರೂ ಖುಷಿನೇ. ನೀವು ಹೇಳಿದ್ದಕ್ಕೆ ನನಗೇನು ಬೇಜಾರಾಗಲಿಲ್ಲ. ಬಟ್ ಅದೇ ಯಾವಾಗಲೂ ಇದೇ ಕೆಲಸ ಅಂತ ಹೇಳ್ತಿದ್ರಲ್ಲ, ಹೆಣ್ಮಕ್ಳು ಗೃಹಿಣಿಯರ ಕೆಲಸನೇ ಇದು, ಹೊರ್ಗಡೆ ಓಡಾಡಿದ್ರೆ ಹೊರ್ಗಡೆ ಓಡಾಡ್ತಾರೆ ಜಾಸ್ತಿ ಅಂತ ಹೇಳ್ತಾರೆ, ಇಲ್ಲ ಯಾವಾಗಲೂ ಶಾಪಿಂಗ್ ಮಾಡ್ತಾಯಿದ್ರೆ ಬರೀ ಶಾಪಿಂಗ್ ಮಾಡ್ತಾರೆ ಇವರು ಅಂತಾರೆ, ಇಲ್ಲ ಮನೆ ಕೆಲಸಗಳು ಮಾಡಿದ್ರೆ ಬರೀ ಮನೆ ಕೆಲಸಗಳು ಹೆಂಗಿರೋದು ಕಷ್ಟನೇ. ಒಬ್ಬ ಯೂಟ್ಯೂಬರು ಒಬ್ಬೊಬ್ಬರ ಮನಸ್ಥಿತಿ ಒಂದೊಂದು ರೀತಿ ಇರುತ್ತೆ, ಒಬ್ಬೊಬ್ಬರ ಮನಸ್ಥಿತಿನೂ ಒಂದೊಂದು ಥರ ಕಮೆಂಟ್ ಹಾಕ್ತೀರಾ. ಸೊ ನಾನೇನು ತಲೆ ಕೆಡಿಸ್ಕೊಳ್ಳಲ್ಲ. ನಮ್ಮ ಮನೇಲಿ ನಾನು ಎಲ್ಲಿಗಾರು ಆಚೆ ಕಡೆ ಹೋಗಬೇಕು ಅಂತ ಅನ್ಸಿದ್ರೆ ಮಾತ್ರ ಹೋಗ್ತೀನಿ, ವೀಡಿಯೋಗೋಸ್ಕರ ಏನೂ ಮಾಡೋಕ್ಕಾಗಲ್ಲ ನನಗೆ. ಸೊ ನಾನು ರಿಯಲಾಗಿ ಹೇಗಿದ್ದೀನೋ ಹಾಗೇ ಇದ್ದೀನಿ. ನನಗೆ ಏನಾದರೂ ತರಬೇಕಂದ್ರೆ ಹೋಗಿ ತೊಗೊಂಬರ್ತೀನಿ, ಇಲ್ಲ ಅಂತಂದರೆ ಮನೆ ಕೆಲಸ ಮಾಡ್ಕೊತೀನಿ, ಇಲ್ಲ ನಂಗೆ ಕೆಲಸ ಮಾಡೋಕ್ಕಾಗೋದೇ ಇಲ್ಲ ಅಂತಂದ್ರೂ ನಾನು ಹೇಗಿತ್ತು ಅವತ್ತಿನ ದಿನ ಅಂತ ಅಂದ್ಬಿಟ್ಟು ವೀಡಿಯೋ ಹಾಕ್ತೀನಿ ಅಷ್ಟೇ. ಸೊ ವೀಡಿಯೋಗೋಸ್ಕರನೇ ನಾನು ಮಾಡೋಕ್ಕಾಗಲ್ಲ. ನಾನೊಬ್ಬ ಗೃಹಿಣಿ, ರಿಯಲಾಗಿ ಹೇಗಿರಬೇಕೋ ಹಾಗೆ ತೋರಿಸ್ತಾ ಇದ್ದೀನಿ ನಾನು. ಸೊ ಇನ್ನು ನೆಕ್ಸ್ಟ್ ಇವಾಗ ನೋಡ್ತಾ ಇರ್ಬೋದು ಇಲ್ಲಿ, ನಾನು ಒಂದು 5:30 6 ಗಂಟೆ ಅಷ್ಟೊತ್ತಿಗೆ ಮುಗೀತವೆ ಈ ವಿಂಡೋಸ್ ಎಲ್ಲ ಅಂದ್ಕೊಂಡು ಕ್ಲೀನ್ ಮಾಡೋಕ್ಕೆ ಶುರು ಮಾಡಿದ್ದು, ಹಾಗೆ ಆಯಿತು. ಇವಾಗ ನೀವು ಟೈಮ್ ನೋಡ್ತಾ ಇರ್ಬೋದು, ಇನ್ನೊಂದು 2 ಕಿಟಕಿ 3 ಕಿಟಕಿ ಇತ್ತು. 6 ಗಂಟೆ ಆಗುತ್ತೆ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಅಂತ ಅಂದ್ಬಿಟ್ಟು. ಸೊ ಇವಾಗ ಕಿಟಕಿ ಎಲ್ಲ ಕ್ಲೀನ್ ಮಾಡಿ ಅದಾದಮೇಲೆ ಸೋಫಾ ಕೂಡ ಒಂದು ಸ್ವಲ್ಪ ಒದ್ರು ಬಿಡ್ತಾಯಿದ್ದೀನಿ. ಇದೆಲ್ಲ ನನ್ನ ಮಗಳು ಮಾಡ್ತಾ ಇದ್ದಿದ್ದು ಡೈಲಿ, ಅಂದರೆ ಏನು ದಿನ ಈ ಸೋಫಾದೆಲ್ಲ ಬಟ್ಟೆ ಒದ್ರು ಬಿಟ್ಟು ಆ ಬಟ್ಟೆನ ಇದು ಸೆಟ್ ಮಾಡ್ತಾಯಿದ್ಲು. ಇವಾಗ ಅವಳ ಕೈ ಪಾಪ ಇದಾಗಿರೋದ್ರಿಂದ ನಾನೇ ಮಾಡ್ತಾಯಿದ್ದೀನಿ. ಇನ್ನು ನನ್ನ ಮಗಳು ಕೆಲಸ ಮಾಡ್ತಾಯಿಲ್ಲ ಅಂತೇಳ್ಬಿಟ್ಟು ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ನಲ್ವ, ಒಂದಿಬ್ಬರು ಕಮೆಂಟ್ ಮಾಡಿದ್ರಿ, ಮಗಳಿಗೆ ಏನಾಯ್ತಕ್ಕ ಹುಷಾರಿದ್ದಾರಾ ಅಂತೆಲ್ಲ ಕೇಳ್ತಾಯಿದ್ರಿ. ಶಾರ್ಟ್ ವೀಡಿಯೋದಲ್ಲಿ ಹಾಕಿದ್ದೀನಿ ಏನಾಗಿತ್ತು ಅಂತ ಅಂದ್ಬಿಟ್ಟು. ಅವಳಿಗೆ ಮೊನ್ನೆ ಗೇಟ್ ಹಾಕುವಾಗ ಮಧ್ಯದಲ್ಲಿ ಫೋಲ್ಡಿಂಗ್ ಮಾಡುವಾಗ ಮಧ್ಯಕ್ಕೆ ಕೈ ಇಟ್ಬಿಟ್ಟು ಫುಲ್ಲು ಕೈ ಫ್ರಾಕ್ಚರ್ ಆಗೋಗ್ಬಿಟ್ಟಿದೆ. ಒಂದು 3 ಹೊಲಿಗೆ ಅಥವಾ 4 ಹೊಲಿಗೆ ಏನೋ ಹಾಕಿದ್ದಾರೆ. ಉಗುರೆಲ್ಲ ಫುಲ್ ಕಿತ್ಕೊಂಡ್ಬಿಟ್ಟು ಬಂದುಬಿಟ್ಟಿದೆ, ಒಂದು ಚೂರು ಇಲ್ಲ. ಹಾಗಾಗಿ ಎಲ್ಲ ಕೆಲಸಗಳು ನಾನೇ ಮಾಡ್ಕೊತಿರೋದಂತ ಹೇಳಿದ್ನಲ್ಲ, ಗಾಯ ಆಗಿದೆ. ಒಂದಿಬ್ಬರು ಮೂರು ಜನ ಕಮೆಂಟ್ ಮಾಡಿದ್ರಿ ಏನಾಯಿತು ಮಗಳಿಗೆ ಅಂತಂದ್ಬಿಟ್ಟು. ಸೊ ಹಾಗಾಗಿ ರಿಪ್ಲೈ ಮಾಡ್ತಾಯಿದ್ದೀನಿ. ಇನ್ನು ಇವಾಗ ಎರಡು ಲಿವಿಂಗ್ ರೂಮಲ್ಲಿ ಕ್ಲೀನ್ ಆಯಿತು ವಿಂಡೋಸು. ಸೊ ನೋಡ್ತಾ ಇರ್ಬೋದು ಎಷ್ಟು ನನಗೆ ಈ ಥರ ಇರಬೇಕು ಯಾವಾಗಲೂ ವಿಂಡೋಸ್ ನೀಟಾಗಿ ಇರಬೇಕು. ಎಲ್ಲನೂ ಅಷ್ಟೇ, ಮನೇಲಿ ಎಲ್ಲ ಕಡೆಯೂ ಅಷ್ಟೇ ನೀಟಾಗಿರ್ಬೇಕು. ಆಗಿಂದಾಗಲೇ ಒಂದೆರಡು ತಿಂಗ್ಳಿಗೆ ಒಂದ್ಸಲನಾದರೂ ಎಲ್ಲ ಕ್ಲೀನ್ ಮಾಡ್ಕೊಂಬರ್ಬೇಕು. ಇನ್ನು ಮಗನ ಬೆಡ್ರೂಮದು ಕೂಡ ಆಯಿತು. ಅವನು ಡೀಪಾಗಿ ನಿದ್ದೆ ಮಾಡ್ತಿದ್ದ, ಸುಮ್ಮನೆ ಯಾಕೆ ವೀಡಿಯೋ ಮಾಡ್ಕೊಳ್ಳೋದು, ಬೇಜಾರು ಮಾಡ್ಕೊತಾನೆ ಅಂತ ಅಂದ್ಬಿಟ್ಟು ನಾನು ಅಲ್ಲೇನು ವೀಡಿಯೋ ಮಾಡ್ಕೊಳ್ಳಿಲ್ಲ ಮಗಂದು. ಇವಾಗ ಮಗಳದ್ದು ಮಾಡ್ಕೊತಾ ಇದ್ದೀನಿ. ಪಾಪ ಅವಳು ಏನು ಬೇಜಾರು ಮಾಡ್ಕೊಳ್ಳಲ್ಲ. ಟ್ಯಾಬ್ಲೆಟ್ ಬೇರೆ, ಪೇಯ್ನ್ ಕಿಲ್ಲರ್ದು ಟ್ಯಾಬ್ಲೆಟ್ ಬೇರೆ ತೊಗೊಂಡಿದ್ಲು. ನಾನು ಎಷ್ಟೇ ಕೆಲಸ ಮಾಡಿದ್ರೂ ಅವಳಿಗೆ ಎಚ್ಚರನೇ ಆಗ್ತಾ ಇರಲಿಲ್ಲ. ಸರಿ ಅಂತ ಅಂದ್ಬಿಟ್ಟು ನಾನು ಇಲ್ಲಿ ಕ್ಯಾಮ್ರಾ ಇಟ್ಬಿಟ್ಟು ಮಗಳ ಬೆಡ್ರೂಮಲ್ಲಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಈ ಮಗಳು ನನ್ನ ಥರನೇ ಸೇಮ್. ನಾನು ಬೆಡ್ ಸ್ಪ್ರೆಡ್ಡು ವಾರಕ್ಕೊಂದ್ಸಲ ಚೇಂಜ್ ಮಾಡ್ತಿರ್ತೀನಲ್ಲ, ಆ ಟೈಮಲ್ಲೇ ಬೆಡ್ರೂಮಲ್ಲೇ ಇರೋಂಥ ವಿಂಡೋಸ್ನೆಲ್ಲ ಒರೆಸ್ಕೊತಾ ಇರ್ತೀವಿ. ಕಾಟು ಮತ್ತು ಕಿಟಕಿ ಎಲ್ಲ ವಾರ ವಾರನೂ ಕ್ಲೀನ್ ಮಾಡ್ಕೊತಾ ಇರ್ತೀವಿ. ಇವಳು ಕೂಡ ಅಷ್ಟೇ, ಎಲ್ಲ ಜಾಸ್ತಿ ಏನು ಗಲೀಜಿರಲಿಲ್ಲ ಮಗಳ ಬೆಡ್ರೂಮಲ್ಲಿ, ಸ್ವಲ್ಪನೇ ಇತ್ತು. ಅದನ್ನೆಲ್ಲ ಅಂದರೆ ಮಕ್ಕಳು ಮಾಡೋದಕ್ಕೂ ನಾವು ಪೇರೆಂಟ್ಸ್ ಮಾಡೋದಕ್ಕೂ ತುಂಬ ಡಿಫ್ರೆನ್ಸ್ ಇರುತ್ತಲ್ಲ, ಹಾಗಾಗಿ ಸ್ವಲ್ಪ ಇತ್ತು ಆ ಮಗಳ ಬೆಡ್ರೂಮಲ್ಲಿ.
ಇನ್ನು.
ಅದನ್ನು ಕ್ಲೀನ್ ಮಾಡಿಬಿಟ್ಟು ಇವಾಗ ಫುಲ್ ಮನೆ ಕಸ ಎಲ್ಲ, ಅಂದರೆ ಈ ಕಿಟಕಿಗಳು ಕ್ಲೀನ್ ಮಾಡಿಬಿಟ್ಟೆ ಮೇಲ್ಗಡೆದು ಫಸ್ಟೇ ಎಲ್ಲ ಕಸ ಗುಡಿಸ್ಕೊಂಬಿಟ್ಟಿದ್ದೆ. ಇನ್ನು ಎಲ್ಲ ಕೆಳಗಡೆದು ಒಂದು 6 ಗಂಟೆ ಅಷ್ಟೊತ್ತಿಗೆ ಎಲ್ಲ ಮುಗೀತು. ಒಂದು 20 ನಿಮಿಷ ಹಾಗೆ ಕೂತ್ಕೊಂಡು ಮನೆ ಕಸ ಎಲ್ಲ ಗುಡಿಸ್ಕೊಂಡು ಇವಾಗ 7 ಗಂಟೆ ಆಗಿತ್ತು, ಮನೆ ಒರೆಸ್ಬಿಡೋಣ ಅಂತ ಅಂದ್ಬಿಟ್ಟು ಇವಾಗ ಮನೆ ಒರೆಸ್ತಾ ಇದ್ದೀನಿ. ಒಂದು 4 ದಿನ ಆಗಿತ್ತು ಮನೆ ಒರೆಸಿರ್ಲಿಲ್ಲ. ವಿಂಡೋಗಳೆಲ್ಲ ಕ್ಲೀನ್ ಮಾಡಿದಾಗ ಡಸ್ಟೆಲ್ಲ ಇರುತ್ತಲ್ವ, ಹಾಗಾಗಿ ಮನೆ ಒರೆಸ್ಬಿಟ್ರೆ ನೀಟಾಗಿರುತ್ತೆ ಅಂತ ಅಂದ್ಬಿಟ್ಟು ಇವಾಗ ಟೆರೆಸ್ ಬೆಡ್ರೂಮಲ್ಲಿ ಒರೆಸ್ಕೊತಾ ಇದ್ದೀನಿ. ಇನ್ನು ಇವಾಗ ಮೇಲ್ಗಡೆದೆಲ್ಲ ಒರೆಸ್ಕೊಂಡು ಬಂದು ಬೆಡ್ರೂಮು ಮತ್ತು ಇಲ್ಲಿ ಕೆಳಗಡೆ ಲಿವಿಂಗ್ ರೂಮ್ ಎಲ್ಲ ಆಯಿತು. ನೆಕ್ಸ್ಟ್ ಬಾಲ್ಕನಿ, ಲಾಸ್ಟಲ್ಲಿ ಬಾಲ್ಕನಿ ಒರೆಸ್ಕೊತಾ ಇದ್ದೆ. ಅಷ್ಟೊತ್ತಿಗೆ ನನ್ನ ಮಗಳು ಬಂದು ಹಾಗೆ ವೀಡಿಯೋ ಶೂಟ್ ಮಾಡಿದ್ಲು. ಸರಿಯಾಗಿ ಮಾಡಿಲ್ಲ ಪಾಪ, ಅದಕ್ಕೆ ಸ್ವಲ್ಪ ಕೈ ಪೇಯ್ನ್ ಇತ್ತಂತೆ. ಜಾಸ್ತಿ ಹೇಳ್ಕೊಳಲ್ಲ. ನಾನೇನಾದರೂ ಇಷ್ಟ ಆಗ್ಬಿಟ್ಟಿದ್ರೆ ಅಯ್ಯೋ ನನ್ನ ಕೈ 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 ಅಂತದು ಎಷ್ಟು ಬಡ್ಕೊತ ಇದ್ನೋ ಗೊತ್ತಿಲ್ಲ. ಪಾಪ ನನ್ನ ಮಗಳು ತುಂಬಾ ಸ್ಟ್ರಾಂಗು ಆ್ಯಕ್ಚುಲಿ. ಅವಳು ಚಿಕ್ಕವಳಿದ್ದಾಗಲೂ ಅಷ್ಟೇ, ಹುಷಾರಿಲ್ಲ ಅಂತಂದರೆ ತುಂಬ ತಡೀತಾ ಇದ್ಲು. ಜ್ವರಕ್ಕೆ ಇನ್ನೊಂದಕ್ಕೆ ಏನಾದರೂ ಆಯಿತು ಅಂತಂದರೆ. ನಾನು ಇಷ್ಟು ಗಟ್ಟಿ ಇಲ್ಲ, ನನ್ನ ಮಗಳು ತುಂಬ ಅಂದರೆ ತುಂಬ ಗಟ್ಟಿ. ಅವಳು ಪಾಪ ಏನಾದ್ರು ತಿನ್ನಬೇಕು ಅನಿಸ್ತಾಯಿತ್ತಮ್ಮ, ಚಿಪ್ಸು ಅಂದರೆ ಲೇಸು ಈ ಥರದ್ದೇ ತಿನ್ಬೇಕು ಅನಿಸ್ತಾಯಿದೆ, ತಂದುಕೊಡಿ ಅಂತ ಹೇಳಿದ್ಲು. ಹಾಗಾಗಿ ಒಂದು 2 ತರಕಾರಿ ತರೋದು ಇತ್ತು, ಅದಕ್ಕೆ ಆ ಕಡೆ ಹೋಗಿದ್ನಲ್ಲ, ಹಾಗೆ ಟೊಮೆಟೊ ಎಲ್ಲ ರೇಟ್ ಕಡಿಮೆ ಆಗಿಬಿಟ್ಟಿತ್ತು, 10 ರೂಪಾಯಿ ಕೆಜಿ ಆಗಿತ್ತು. ಹಾಗಾಗಿ ಒಂದಷ್ಟು ಟೊಮೆಟೊ ಎಲ್ಲ ತಂದೆ.
ಒಂದಷ್ಟು ರೆಸಿಪೀಸ್ಗಳನ್ನ ಮಾಡೋಣ ಅಂತ ಅಂದ್ಬಿಟ್ಟು. ಇನ್ನು ಮಧ್ಯಾಹ್ನ ನುಗ್ಗೆಕಾಯಿ ಸಾರು ಮಾಡಿದ್ದಿದ್ರೆ ಇದೆಲ್ಲ ಪದೇ ಪದೇ ಮಾಡೋ ನೆಸೆಸಿಟಿ ಇರಲಿಲ್ಲ. ಸೊ ನಾನು ಮರ್ತುಬಿಟ್ಟು ಟೊಮೆಟೊ ಸಾರು ಮಾಡಿ ಮತ್ತೆ ಈ ಥರ ನೈಟ್ ಊಟಕ್ಕೆ, ಅಂದರೆ ಟೊಮೆಟೊ ಸಾರು ಮುದ್ದೆಗೆಲ್ಲ ತಿನ್ನಲ್ಲ ಇವರು, ಅದಕ್ಕೋಸ್ಕರ ಮತ್ತೆ ಅನ್ನ ಮಾಡಿದ್ರೆ ಬೈತಾರೆ ಅಂತ ಅಂದ್ಬಿಟ್ಟು ನಾನಿಲ್ಲಿ ಚಪಾತಿ ಮತ್ತು ಗೋರಿಕಾಯಿ ಪಲ್ಯ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಎಲ್ಲ ತರಕಾರಿ ತಗೊಂಡು ಮನೆಗೆ ಬರೋಷ್ಟೊತ್ತಿಗೆ 8, 8:10 ಏನೋ ಆಗಿಬಿಟ್ಟಿತ್ತು. ಇದನ್ನೆಲ್ಲ ಕಟ್ ಮಾಡ್ಕೊಂಡು ಅಡುಗೆ ಮಾಡೋಷ್ಟೊತ್ತಿಗೆ ಲೇಟ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಗೋರಿಕಾಯಿ ಇನ್ನೂ ಇತ್ತು ಕಟ್ ಮಾಡೋಕ್ಕೆ, ಟೈಮ್ ಆಗಲೇ ಇಲ್ಲ ನನಗೆ. ಮತ್ತು ಸುಸ್ತು ಅಂತಂದರೆ ಹೇಳ್ಬಾರ್ದು, ಅಷ್ಟು ಸುಸ್ತಾಗ್ಬಿಟ್ಟಿತ್ತು. ಅಂದರೆ ನಾನು ಪೂಜೆ ಮಾಡೋಂಗಿರ್ಲಿಲ್ಲ ಅಂಥ ಟೈಮಲ್ಲಿ ಮನೆ ಕ್ಲೀನ್ ಮಾಡ್ಕೊಂಡಿದ್ದು. ಅಷ್ಟೊತ್ತಿಗೆ ಶಿವಮ್ಮ ಕೂಡ ಕಾಲ್ ಮಾಡಿದ್ರು, ನಮ್ಮ ಹೊಸೂರಲ್ಲಿ ಇದ್ದಾರಲ್ವ ಚಳ್ಳಕೆರೆಯವರು, ಅವರು ಏನು ಮಾಡ್ತಾಯಿದ್ಯಮ್ಮ ಅಂತೇಳಿ ಕಾಲ್ ಮಾಡಿದ್ರು. ಅವರು ಬೆಳಗ್ಗೆ ಮತ್ತು ಸಂಜೆ ಎರಡು ಟೈಮು ಫೋನ್ ಮಾಡಿ ಮಾತಾಡಿಸ್ತಾ ಇರ್ತಾರೆ. ಹಿಂಗೆ ಬೆಳಗ್ಗೆ ಮಧ್ಯಾಹ್ನ ನುಗ್ಗೆಕಾಯಿ ಸಾರು ಮಾಡ್ತೀನಿ ಶಿವಮ್ಮ ಅಂತ ಹೇಳಿದ್ದೆ. ಆಮೇಲೆ ಮರ್ತುಬಿಟ್ಟು ಹಿಂಗೆ ಮಾಡಿದ್ದೀನಿ ಶಿವಮ್ಮ ಅಂತಂದೆ. ನೀನು ಬರೀ ಇಂಥದ್ದೇ ಮಾಡ್ತೀಯ ನೋಡಮ್ಮ, ನೀನು ರೆಸ್ಟ್ ಮಾಡೋ ಟೈಮಲ್ಲಿ ರೆಸ್ಟ್ ಮಾಡ್ಕೊಳ್ಳಲ್ಲ ಏನಿಲ್ಲ ಅಂತೇಳಿ ಅವರು ಕೂಡ ಬೈತಾಯಿದ್ರು. ಸರಿ, ಅದು ಅಟ್ಲೀಸ್ಟ್ ಹೋಟೆಲಲ್ಲಾದರೂ ತರಿಸ್ಕೋಬೇಕಲ್ವಾ, ಯಾಕೆ ಇಷ್ಟೆಲ್ಲ ಕೆಲಸ ಮಾಡೋಕ್ಕೆ ಹೋಗ್ತೀಯಾ, ಇಲ್ಲ ಚಿತ್ರಾನ್ನ ಹೀಗೆ ಏನಾದ್ರು ಒಂದು ಅಡ್ಜಸ್ಟ್ ಮಾಡಿ ಇಟ್ಬಿಡಬೇಕು, ಮತ್ತು ಹಸ್ಬೆಂಡ್ ಹತ್ರ ಕೆಲಸ ಮಾಡಿಸ್ಕೋಬೇಕು, ಮಕ್ಳ ಹತ್ರ ಕೆಲಸ ಮಾಡಿಸ್ಕೋಬೇಕು ಅಂತ ನಾನು ಜಾಸ್ತಿ ಯೋಚನೆ ಮಾಡಲ್ಲ. ಯಾವುದಾದ್ರೂ ಒಂದು ಟೈಮಲ್ಲಿ ತುಂಬ ಎಲ್ಲರೂ ಹೊರ್ಗಡೆ ಹೊರಡ್ತಾ ಇದ್ದೀವಿ ಅನ್ನೋ ಟೈಮಲ್ಲಿ ಒಂದು ಸ್ವಲ್ಪ ಎಲ್ಪ್ ಮಾಡಿದ್ರೆ ಚೆನ್ನಾಗಿರುತ್ತೇನೋ ಅಂತ ಅಂದ್ಕೊಂಡು ನಾನು ಕೋಪ ಮಾಡ್ಕೊತಾ ಇರ್ತೀನಿ. ಅಂಥ ಟೈಮಲ್ಲಿ ಇವರು ಏನು ಹೇಳ್ತಾರೆ ಅಂತಂದರೆ ಉಲ್ಟಾ ಹೇಳ್ತಾರೆ, ನಿನ್ಗೆ ಸ್ವಲ್ಪ ಕೆಲಸ ಜಾಸ್ತಿ ಆಯಿತು ಅಂತಂದರೆ ಎಲ್ಲದ್ರ ಮೇಲೆ ತೋರಿಸ್ಕೊತಾ ಇರ್ತೀಯ ನಿನ್ನ ಕೋಪ ಅಂತೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಇಲ್ಲ ಇಲ್ಲ, ನನಗೆ ಮನೆ ಕೆಲಸ ಮಾಡ್ಕೊಳ್ಳೋದ್ರಲ್ಲಿ ನಾನೇನು ಅಂದರೆ ನನಗೇನು ಕೋಪ ಬರಲ್ಲ. ಆದರೆ ಎಲ್ಲರೂ ಹೋಗ್ಬೇಕಾದಾಗ ಒಂಚೂರು ಎಲ್ಲರೂ ಕೆಲಸಗಳು ಮಾಡಿಬಿಟ್ರೆ ಕೆಲಸನೂ ಬೇಗ ಆಗಿಬಿಡುತ್ತೆ, ಮತ್ತು ಎಲ್ಲರೂ ಖುಷಿಯಾಗಿರ್ತೀವಿ, ಎಲ್ಲರನ್ನೂ ಅರ್ಥ ಮಾಡ್ಕೊತೀವಿ ಅಂತ. ಅಂದರೆ ಎಲ್ಲರೂ ಕೆಲಸ ಮಾಡಿದ್ರೆ ಎಲ್ಲರೂ ಚೆನ್ನಾಗಿರ್ತೀವಿ, ಎಲ್ರನ್ನೂ ಅರ್ಥ ಮಾಡ್ಕೊತೀವಿ, ಇನ್ನೂ ಪ್ರೀತಿ ಜಾಸ್ತಿ ಆಗುತ್ತಲ್ಲ ಅಂತೇಳಿ ನಮ್ಮ ಯಜಮಾನ್ರ ಹತ್ರ ಮೊನ್ನೆ ಹೇಳ್ತಾ ಇದ್ದೆ. ಇಲ್ಲ ಇಲ್ಲ, ಆ ಥರ ಎಲ್ಲ ನಿಂಗೆ ಆದರೆ ಮಾಡುವ, ಇಲ್ಲಾಂದರೆ ಮಾಡಬೇಡ, ಸುಮ್ಮನೆ ನಮ್ಮ ಮೇಲೆ ಏನೋ ಎಕ್ಸ್ಪೆಕ್ಟೇಷನ್ ಇಟ್ಕೊಬೇಡ, ನಿನ್ನ ಕೆಲಸ ನೀನೇ ಮಾಡಬೇಕು, ನಮ್ಮ ಕೆಲಸಗಳು ನಾವೇ ಮಾಡೋದು ಅಂತೇಳಿ ಹೇಳ್ತಾಯಿದ್ರು. ಸರಿ, ಇನ್ನೇನು ಮಾಡೋದು, ಹಿಂಗೆಲ್ಲ ಹೇಳಿದ್ಮೇಲೆ ನನಗಾಗೋದನ್ನ ಮಾಡ್ಕೊಳ್ಳೋಣ, ಆಗದೆ ಇರೋದನ್ನ ಅಲ್ಲಿ ಬಿಟ್ಬಿಡೋಣ ಅಂತ ಅಂದ್ಕೊಂಡು ನಾನು ಸುಮ್ಮನಾಗಿದ್ದೀನಿ. ಸೊ ಮಕ್ಳ ಮೇಲೂ ಅಷ್ಟೇ, ಫಸ್ಟು ನಾವು ಇದೆಲ್ಲ ಮಾಡಲ್ಲ ಅಂದಮೇಲೆ ನಾವು ಅವ್ರ ಮೇಲೆ ಏನೂ ತೋರಿಸ್ಕೊಬಾರ್ದು, ನೀವು ಮಾಡಿ ಅಂತ ಅಂದ್ಬಿಟ್ಟು ತೋರಿಸ್ಕೊಬಾರ್ದು, ಇನ್ನೊಂಥರ ತೊಂದರೆ ಆಗುತ್ತೆ ಅಂತ ಅಂದ್ಕೊಂಡು ನಾನು ಇನ್ಮೇಲೆ ಯಾವತ್ತೂ ಅವರನ್ನು ಮಾಡಿ ಅಂತ ಅಂದ್ಬಿಟ್ಟು ನಾನು ಕೋಪ ಮಾಡ್ಕೊಳ್ಳಲ್ಲ. ಸೊ ಮೊನ್ನೆ ಮಾಡಿಬಿಟ್ಟು ನಾನು ನನ್ನ ಮಗಳಿಗೆ ಈ ಥರ ಗಾಯ ಮಾಡ್ಕೊಂಡಂಗಾಯಿತು. ಇನ್ಯಾವತ್ತೂ ನನ್ನ ಹಸ್ಬೆಂಡ್ಗಾಗಿ ಆಗಿರಲಿ, ಮಕ್ಳಿಗಾಗಿರಲಿ ನಾನು ಎಕ್ಸ್ಪೆಕ್ಟೇಷನ್ನೇ ಇಟ್ಕೊಳ್ಳಲ್ಲ ಮಾಡಿ ಅಂತ ಅಂದ್ಬಿಟ್ಟು. ಅವ್ರು ಇಷ್ಟಪಟ್ಟು ಮಾಡಿದ್ರೆ ಓಕೆ, ಇಲ್ಲ ಅಂದರೆ ಯಾರನ್ನಾರು ಇಟ್ಕೊಂಡು ಮಾಡಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಾನು ಅಂದ್ಕೊಂಡಿದ್ದೀನಿ. ನನ್ನ ಮಗಳಿಗೆ ಹೇಳಿದ್ರೆ ಪಾಪ ಅರ್ಥ ಮಾಡಿಕೊಂಡು ನಾನು ಮೊನ್ನೆ ಶಾರ್ಟ್ ವೀಡಿಯೋದಲ್ಲಿ ಹೇಳಿದೆ, ನಮ್ಮಮ್ಮ ಇದ್ದರೆ, ನನ್ನ ಜೊತೆ ನಮ್ಮಮ್ಮ ಇದ್ದರೆ ನಮ್ಮಮ್ಮ ಹೇಗೆ ನೋಡ್ಕೊತಾರೋ ಅದೇ ರೀತಿಯಾಗಿ ನನ್ನ ಮಗಳೂ ಅಷ್ಟೇ. ಸ್ವಲ್ಪ ಏನಾದ್ರು ಕೆಲಸ ನಾನು ಜಾಸ್ತಿ ಆಯ್ತಂದರೆ ಅವಳು ನೋಡಿ ಅರ್ಥ ಮಾಡ್ಕೊತಾಳೆ, ಅಮ್ಮ ನಾನು ಮಾಡಿಕೊಡ್ತೀನಿ ನೀವು ರೆಸ್ಟ್ ಮಾಡಿ ಅಂತ ಹೇಳ್ತಾ ಇರ್ತಾಳೆ. ಅದಕ್ಕೆ ಹೇಳಿದ್ದು ನಾನು ನಮ್ಮಮ್ಮನೇ ಅವಳು ಅಂತ ಅಂದ್ಬಿಟ್ಟು. ನಮ್ಮಮ್ಮ ನನ್ನ ಹತ್ರ ಇಲ್ವಲ್ಲ, ಹಾಗಾಗಿ ಸದ್ಯಕ್ಕೆ ನನ್ನ ಮಗಳೇ ನಮ್ಮಮ್ಮ. ನಮ್ಮಮ್ಮನೇ ಪ್ರೀತಿ ಕೊಡ್ತಾರೇನೋ ಅನ್ನೋ ಥರ ಪ್ರೀತಿ ಕೊಡ್ತಾಳೆ ನನ್ನ ಮಗಳು ನನಗೆ. ಇವಾಗ ಈ ಸೋಫಾ ಎಲ್ಲ ಜರುಗಿಸ್ಬಿಟ್ಟು ಎಲ್ಲ ಅಲ್ಲಿ ಹಿಂದೆಗಡೆ ಕೂಡ ಕ್ಲೀನ್ ಮಾಡ್ಕೋಬೇಕು. ಇಲ್ಲಿ ಕೂಡ ಆಯಿತು, ಒಂದು 4-5 ದಿನ ಆಯಿತು ನೆಲ ಒರೆಸಿ. ಸೊ ಹಾಗಾಗಿ ಕಿಟಕಿಗಳೆಲ್ಲ ಧೂಳಿರುತ್ತಲ್ವ, ಅದನ್ನೆಲ್ಲ ಒದರ್ತಾ ಇರ್ತೀನಿ. ಡ್ರೈ ಬಟ್ಟೆ, ಒಂದು ಡ್ರೈ ಬಟ್ಟೆ ಒಂದು ಹಸಿ ಬಟ್ಟೆ ತೊಗೊಂಡು ಒರೆಸಿದ್ರೇ ಜಾಸ್ತಿ ನೀರು ಖರ್ಚಾಗೋದಿಲ್ಲ. ಡ್ರೈ ಬಟ್ಟೆಯಲ್ಲಿ ಧೂಳೆಲ್ಲ ಒದರಿಸ್ಬಿಟ್ಟು ಆಮೇಲೆ ಹಸಿ ಬಟ್ಟೆಯಲ್ಲಿ ಒರೆಸ್ಕೊಂಡು ನೀರು ಜಾಸ್ತಿ ಖರ್ಚಾಗಲ್ಲ ಅಂತ ಅಂದ್ಬಿಟ್ಟು ಎರಡು ಬಟ್ಟೆ ಇಟ್ಕೊಂಡಿರ್ತೀನಿ. ಆ ಡ್ರೈ ಬಟ್ಟೆ ಆಗಲೆಲ್ಲ ಆ ಡಸ್ಟನ್ನೆಲ್ಲ ಉದುರಿಸ್ತಾ ಇರ್ತೀನಲ್ಲ, ಹಾಗಾಗಿ ನೆಲ ಕೊಳೆ ಆಗುತ್ತೆ ಅಂತ ಅಂದ್ಬಿಟ್ಟು ನೆಲ ಇಲ್ಲಿ ಒರೆಸಿರ್ಲಿಲ್ಲ. ಕಿಟಕಿಗಳೆಲ್ಲ ಕ್ಲೀನ್ ಮಾಡಿಕೊಂಡು ನೀಟಾಗಿ ಮನೆ ಒರೆಸ್ಕೊಂಡ್ರೆ ನೀಟಾಗಿರುತ್ತೆ ಅಂತ ಅಂದ್ಬಿಟ್ಟು. ಸೊ ಇನ್ನು ನೆಕ್ಸ್ಟ್ ಇವಾಗ ಬೆಡ್ರೂಮ್, ನಮ್ಮ ಬೆಡ್ರೂಮ್ಗೆ ಬಂದಿದ್ದೀನಿ. ಇಲ್ಲಿ ಜಾಸ್ತಿ ಏನು ಡಸ್ಟ್ ಇರೋಲ್ಲ. ಬೆಡ್ ಸ್ಪ್ರೆಡ್ಡು ಚೇಂಜ್ ಮಾಡುವಾಗ ಒರೆಸ್ಕೊಂಡಿರ್ತೀವಲ್ವ, ಜಸ್ಟು ಅದು ರಾಡ್ ಅಷ್ಟೇ ಕ್ಲೀನ್ ಮಾಡ್ಕೋಬೇಕು. ಆ ಕಡೆ ವಿಂಡೋ, ಆ ಕಡೆ ಗ್ಲಾಸು ಡಸ್ಟು, ಮತ್ತು ಆ ಕಿಟಕಿ ಹತ್ರ ಪಕ್ಕದಲ್ಲಿ ಇದಿರುತ್ತಲ್ವ, ಅದು ಎಲ್ಲ ಡಸ್ಟನ್ನ ಕ್ಲೀನ್ ಮಾಡಿ ನೆಕ್ಸ್ಟ್ ಇವಾಗ ಸ್ಟೇರ್ಕೇಸ್ ಹತ್ರ ಇರುವಂಥ ಚಿಕ್ಕ ವಿಂಡೋ ಇದೆಯಲ್ಲ, ಅದನ್ನ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇಲ್ಲಂತೂ ತುಂಬಾ ಡಸ್ಟ್ ಆಗ್ತಾ ಇರುತ್ತೆ. ವಿಂಡೋ ಕೆಳಗಡೆ ಇದೆಯಲ್ಲ, ಕಸ ಗುಡಿಸ್ಕೋಬೇಕಾದಾಗ ಆ ಡಸ್ಟೆಲ್ಲ ಅಲ್ಲಿ ಹೋಗಿ ಕೂರ್ತಾ ಇರುತ್ತೆ. ಸೊ ಇನ್ನು ಈ ವಿಂಡೋ ಕೂಡ ಆಯಿತು. ಇಡೀ duplex ಮನೆಗೆ 15 ದೊಡ್ಡ ವಿಂಡೋ ಇದೆ ಬಾತ್ರೂಮ್ ಬಿಟ್ಟು. ಆ ಬಾತ್ರೂಮಲ್ಲಿರೋಂಥವನ್ನೇನು ಒರೆಸ್ಕೊಳಕ್ಕೆ ಹೋಗಿಲ್ಲ ನಾನು. ಬರೀ ಏನು ಮನೆ ಒಳಗಡೆ ಈ ಲಿವಿಂಗ್ ರೂಮ್, ಬೆಡ್ರೂಮ್ ಇದೆಲ್ಲ ಕ್ಲೀನ್ ಮಾಡಿಕೊಂಡೆ. ಇನ್ನು ಕಿಚನ್ದು ಕೂಡ ಕ್ಲೀನ್ ಮಾಡಿಕೊಂಡೆ ನಾನು. ಆಗಾಗ ಮಾಡ್ತಿದ್ದೀನಿ, ಅದೇನು ಜಾಸ್ತಿ ಗಲೀಜಾಗಿರಲಿಲ್ಲ. ಹಾಗೆ ಯುಟಿಲಿಟಿಯಲ್ಲೂ ಅಷ್ಟೇ ಪಾತ್ರೆ ತೊಳೆದ್ಬಿಟ್ಟು ನಾನು ಕ್ಲೀನ್ ಮಾಡಿಕೊಂಡೆ. ಅದನ್ನು ವಿಡಿಯೋ ಶೂಟ್ ಮಾಡ್ಕೊಳ್ಳಿಲ್ಲ. ಸೊ ಇದೆಲ್ಲ ಕ್ಲೀನ್ ಮಾಡಿಬಿಟ್ಟು ನೆಕ್ಸ್ಟು ನಾನು ಕಾರ್ಪೆಟ್ ಕೂಡ ಎಲ್ಲ ಒದರ್ಬಿಟ್ಟು ಆ ಪ್ಲೇಸ್ನ ಕೂಡ ಒರೆಸ್ಕೊಂಡಿದ್ದೆ. ಪ್ರತಿ ವಾರ ನನಗೆ ಅಂತ ಟೀಪಾಯಿ ವೆಯ್ಟ್ ಇರೋದ್ರಿಂದ ತೆಗೆದು ನನಗೆ ಮನೆ ಒರೆಸ್ಬೇಕಾದಾಗ ಮಾಡ್ಕೊಳಕ್ಕಾಗಲ್ಲ. ತಿಂಗಳಲ್ಲಿ 15 ದಿನಕ್ಕೊಂದ್ಸಲ ಕಾರ್ಪೆಟ್ನ ತೆಗೆದ್ಬಿಟ್ಟು ಕ್ಲೀನ್ ಮಾಡ್ಕೊತಾ ಇರ್ತೀನಿ. ಇನ್ನು ಇವಾಗ ಈ ತುಂಬ ವೆಯ್ಟ್ ಇದೆ ಅಲ್ಲ ಈ ಟೀಪಾಯಿ, ಹಾಗಾಗಿ ನನಗೆ ತೆಗಿಯೋಕ್ಕಾಗಲ್ಲ. ಸೊ ಇವಾಗ ಕಾರ್ಪೆಟ್ ಹಾಕ್ಬಿಟ್ಟು ಇದ್ರ ಮೇಲೆ ಟೀಪಾಯಿನ ಒಬ್ಬಳೇ ಇಟ್ಕೊತಾ ಇದ್ದೀನಿ. ತುಂಬ ಸುಮಾರು ಒಂದು 40ರಿಂದ 50 kg ಅಷ್ಟು ವೆಯ್ಟ್ ಇದೆ ಇದು. ಸೊ ಇನ್ನು ಇಲ್ಲಿಗೆ ವಿಡಿಯೋ ಎಂಡ್ ಮಾಡೋ ಟೈಮ್ ಬಂತು. ಇವತ್ತಿನ ವ್ಲಾಗ್ ನಿಮ್ಮೆಲ್ಲರಿಗೂ ಮೋಟಿವೇಶನ್ ಕೊಟ್ಟಿದೆ ಅಂತ ಅಂದ್ಕೊತೀನಿ. ಕೊಟ್ಟಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಒಂದು ಮೋಟಿವೇಶನ್ ಸಿಗುತ್ತೆ. ಹಾಗಾಗಿ ಸೊ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ thank you for watching my video. Next ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್.